ನನ್ನ ಹೆಸರು ಶಿವಮೂರ್ತಿ ಅಂತ, Shikaripura ತಾಲೂಕು, Shivamogga ಜಿಲ್ಲಾ, ತಾಳಗುಂದ ಹೋಬಳಿ, Inaam muttalli ಗ್ರಾಮ. ಇವತ್ತು ಅಜ್ಜಾರ್ ನಮ್ಮೂರಿಗೆ Satenahalli ಅಜ್ಜಾರ್ ಬಂದು ಕಾಲಿಟ್ಟ ಮೇಲೆ ಇಡೀ ಊರ ಪವಾಡ ಅನ್ನೋ ಕಡ್ಡಿಲ್ಲ.
ಏನು ಪವಾಡ ಮಾಡಿದ್ರಿ?
ಏನು ಪವಾಡ ಅಂದ್ರೆ ಇವತ್ತು ನಮ್ಮ ಹಿರಿಯರಿಗೆ ಒಂದು ತಲೆಗೇನೋ ಚಂಚಲ ಮನಸ್ಸು, ಹೆಂಗೆ ಏನೋ ನಾಲ್ಕು ಮಂದಿ ಮಾಡ್ಬೇಕಂದ್ರೆ ನಾಲ್ಕು ಮಂದಿ ಮಾಡ್ಬೇಕು, ಅದು ಮಾಡ್ತಾಯಿಲ್ಲ. ಆ ರೀತಿ ಇವತ್ತು ಇಡೀ ಊರು ಒಂದು ಒಗ್ಗಟ್ಟಾಗಿ ಎಲ್ಲ ಹಿರಿಯರು ಅದನ್ನು ಮಾಡಲೇಬೇಕು ಅಂತ ಹೇಳಿ ಇವತ್ತು ಇಷ್ಟಕ್ಕೊಂದು ಆತುರದಿಂದ ತಮ್ಮ ಮನಸ್ಸಿಂದ ಯಾವ ಕಲ್ಲು ಮನಸ್ಸೇ ಇಲ್ಲದೆ ಇವತ್ತೆಲ್ಲರೂ ಅಜ್ಜನಿಂದ ನಾವು ಈ ಮಟ್ಟಕ್ಕೆ ಬಂದವೆ. ಇವತ್ತು ಇಡೀ ಗ್ರಾಮನ, ಇವತ್ತು ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ದೇವರಾಗಲಿ, ಒಂದು ದುಷ್ಟ ಶಕ್ತಿ ಆಗಲಿ, ಎಲ್ಲದನ್ನು ಹೊರಪಡಿಸಿ ಒಬ್ಬ ಜನರ ಮನಸ್ಸನ್ನು ಒಂದು ಹಂತಕ್ಕೆ ತಂದದ್ದು ಇವತ್ತು ಅಜ್ಜರ ಅನ್ನಕ್ಕ ನಾವು ಹೆಮ್ಮೆಯಿಂದ ಹೇಳ್ಕೊಂತೇವೆ.
ಹೆಂಗೆ ಗೊತ್ತಾತ್ರಿ ಮೂಕಪ್ಪಜ್ಜರು ಸಾಧನಲ್ಯಾಗ ಅದಾರ ಅಂತ ಹೆಂಗೆ ಗೊತ್ತಾತ್ರಿ ನಿಮ್ಗೆ?
ಏನಂದ್ರಿ,
ಈ ಮೂಕಪ್ಪಜ್ಜರು ಸಾಧನಲ್ಯಾಗ ಇಂಥವ್ರು ಅದಾರ ಅಂತ ಹೆಂಗೆ ಗೊತ್ತಾತ್ರಿ?
ಮೂಕಪ್ಪ ಅಜ್ಜರು ಸಾತ್ನಳ್ಳಿಯಾಗ ಹಿಂಗೆ ಅದಾರ ಅಂತ ಅಂದ್ರ ಅಜ್ಜರು ದೊಡ್ಡ ಅಜ್ಜರು ಇಲ್ಲಿ ಒಂದು ದೇವ್ರನ್ನ ಕಮ್ತ ಮಾಡಮಕ್ಕಾರ ಅವರು ದೇವರನ್ನ ಹುಡಿ ಕೊಟ್ಟಾರ ಅನ್ನೋದು ಇಡೀ ಗ್ರಾಮಕ್ಕೂ ನಮಗೂ ಗೊತ್ತಿತ್ತು, ಇಡೀ ನಮ್ಮ ಜಿಲ್ಲಾಕ್ಕೂ ಗೊತ್ತಿತ್ತು, ಇದು ಜಿಲ್ಲಾಕ್ಕೂ ಗೊತ್ತಿತ್ತು. ಆದರೆ ಅಜ್ಜನ್ ನೋಡಕ್ ನಮಗೆ ಆಗ್ತಾ ಇರಲಿಲ್ಲ. ಇಲ್ಲೇ ಹತ್ರ ಆದ್ರೂ ಅಜ್ಜನ್ ನೋಡಕ್ ನಮಗೆ ಆಗ್ತಾ ಇರಲಿಲ್ಲ. ಅದನ್ನ ನೋಡ್ಬೇಕು ಅಂದ್ರೆ ನಮ್ಮಲ್ಲಿ 108 ವಿಗ್ರಹಗಳು ಅಡ್ಡಾಗವೋ ಏನೋ ಗೊತ್ತಿಲ್ಲ. ಇವತ್ತು ಈ 108 ವಿಗ್ರಹಗಳನ್ನ ಪಾರ್ ಮಾಡೈತಿ ಅಂದ್ರೆ ಅಜ್ಜನ. ಇವತ್ತು ಈ ನಮ್ಮ ಗ್ರಾಮದಲ್ಲಿ, Inaam muttalli ಗ್ರಾಮದಲ್ಲಿ ಇವತ್ತು ಏನೇ ಒಂದು ಕೆಟ್ಟದ್ದಾಗೈತಿ, ಈಗ ನಮಗೆ ಎಲ್ಲ ಮನಸ್ಸು ಹೆಂಗಾಗೈತಿ ಅಂದ್ರ ಇದನ್ನ ಇನ್ನೂ ಅಭಿವೃದ್ಧಿ ಮಾಡ್ಬೇಕು, ನಮ್ಮೂರ ಅಭಿವೃದ್ಧಿ ಮಾಡ್ಕೋಬೇಕು, ನಮ್ಮ ಇದು ನಮ್ಮೂರನ್ನ ಒಂದು ಹಂತವಾಗಿ ನಾವು ಬರ್ತಾನ ರೀತಿಯಲ್ಲಿ ಅದಾವಿ. ಇವತ್ತು ನಾವು ಬೆಳಿಬೇಕು, ನಾವು ಅಭಿವೃದ್ಧಿ ಮಾಡ್ಕೋಬೇಕು ಅಂದ್ರ ಈ ಅಜ್ಜರ ಪಾದ ಇಟ್ಟ ಮೇಲೆ ಎಷ್ಟೋ ಜನರ ಮನಸ್ಸು ಚಂಚಲ ಮನಸ್ಸು ಚೇಂಜ್ ಆಗೈತಿ. ಆ ರೀತಿ ಅಜ್ಜರ್ ಬಂದು ಕಾಲಿಟ್ಟ ಮೇಲೆ ಒಂದು ಪವಾಡ ಅನ್ನಕ್ಕೂ ನಮ್ಗೆ ಅಡ್ಡಿ ಇಲ್ಲ. ಆ ಪವಾಡ ಆಗಿದ್ರಿಂದ ನಾವು ಅಜ್ಜರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನಮ್ಮ ಗ್ರಾಮದವ್ರು ಎಲ್ಲರೂ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಿಂದ್ರು, ನಮ್ಮ ಬಂಧು ಬಳಗ ಎಲ್ಲರೂ ಇವತ್ತು ಒಗ್ಗಟ್ಟಿಂದ ಇವತ್ತು ತಮ್ಮ ಮನಸ್ಸನ್ನ ಒಂದು ಖುಷಿಯಿಂದ ಬಂದು ಅಜ್ಜರ್ನ ಇಷ್ಟಕ್ಕೊಂದು ಮೆರವಣಿಗೆ ಮುಖಾಂತರ ಕರ್ಕೊಂಬಂದು ಇವತ್ತು ಅಜ್ಜರ್ನ ಅವರ ಗಿರಿ ಮುಟ್ಟಿಸ್ಬೇಕಾದ್ರ ನಮಗೆ ನಮ್ಮೂರ ಜಾತ್ರೆ ಮಾಡಿದ ಎರಡರಷ್ಟು ಖುಷಿ, ನಮ್ಮೂರ ದುರ್ಗವ್ವನ ಜಾತ್ರೆ ಮಾಡಿದಷ್ಟ ಎರಡರಷ್ಟು ಖುಷಿ ಆಗೈತಿ ಇವತ್ತು. ಅಜ್ಜರಿಗೆ ನಾವು ಇನ್ನೊಮ್ಮೆ ನಮಸ್ಕಾರ ಮಾಡ್ತಾ ನಾನು ಮಾತು ಮುಗಿಸ್ತೇನೆ.
ನನ್ನ ಹೆಸರು ಮಹೇಶಪ್ಪ ಅಂತೇಳಿ, Shikaripura ತಾಲೂಕು Inaam muttalli ಗ್ರಾಮದವರು. ನಾವು ಶ್ರೀ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳನ್ನು ಮೊನ್ನೆ ದಿನ ಬುಧವಾರದಂದು ಕರೆ ಕೊಟ್ಟು ಆ ದಿನ ಬುಧವಾರ ಸಾಯಂಕಾಲ 4:30-5 ಗಂಟೆಯಿಂದ ಅದೇ Shikaripura ತಾಲೂಕು Inaam muttalli ಗ್ರಾಮಕ್ಕೆ ನಾವು ಕರೆದುಕೊಂಡು ಹೋದ್ವಿ. ಸುಮಾರು 4-6 ಟ್ಯಾಕ್ಟ್ರುಗಳು ತೊಗೊಂಬಂದು ನೂರಾರು ಜನ ಮುಖಾಂತರ ನಮ್ಮ ಶಿವಾಲಿ ಶ್ರೀ ಮೂಕಪ್ಪ ಸ್ವಾಮಿಗಳನ್ನು ಇನಾಮ್ ಮುತ್ತಳ್ಳಿಗೆ ಕರೆದೊಯ್ದು ಆ ದಿನ ಸಾಯಂಕಾಲನೇ ಸುಮಾರು ಬೀದಿಗಳಲ್ಲಿ ಶ್ರೀ ಮೂಕಪ್ಪ ಸ್ವಾಮಿಗಳು ಕೆಲವೊಂದಿಷ್ಟು ಪವಾಡಗಳ ಮುಖಾಂತರನೇ ಅಂತಲೇ ಹೇಳ್ಬೋದು. ಆ ಪವಾಡದ ಮುಖಾಂತರನೇ ಬೀದಿಗಳಲ್ಲಿ ಹೋಗಿ ಕೆಲವೊಂದು ದುಷ್ಟಶಕ್ತಿಗಳನ್ನು ಕೆಲವು ಆ ಹಿಂದೆ ಹೂತು ಹೋಗಿರತಕ್ಕಂಥ ಹಳೆಯ ಶಿಲಾದ ಈ ನಾಗಮೂರ್ತಿಗಳು, ಕೆಲವೊಂದಿಷ್ಟು ಚೌಡೇಶ್ವರಿಗಳು, ಇಂಥ ಒಂದು ಅದು ಪವಾಡದ ಮುಖಾಂತರನೇ ಅಂತಲೇ ಹೇಳ್ಬೋದು. ಆ ರೀತಿ ಬೀದಿ ಬೀದಿಗಳಲ್ಲಿ, ಆಮೇಲೆ ನಮ್ಮೂರ ಗಡಿ ಮುಖಾಂತರ ಹೋಗಿ ಗಡಿ ಕಟ್ಟುತ್ತಾ ಹೋಗಿ ಅಲ್ಲಿ ಊರು ಹೊರಗಿರುವಂಥ ಆ ಗಿಡ ಮರಗಳು ಬೆಳೆದಿರ್ತಕ್ಕಂಥ ಆ ಗಿಡಗಳ ಸಂಧಿಯಲ್ಲಿರುವಂಥ ಆ ಕೆಲವು ದೇವತೆಗಳು ಅಂದರೆ ಚೌಡಮ್ಮ ಇರ್ಬೋದು, ಇನ್ನೊಂದು ಯಾವುದು ಹುಲಿಯಪ್ಪ ಅಂತೇಳಿ ಅದು ಒಂದು ಗಂಡು ದೇವರು. ಇಂಥ ಅನೇಕ ದೇವರುಗಳನ್ನು ಕೂಡ ನಾವು ಪ್ರತ್ಯಕ್ಷವಾಗಿ ಇವತ್ತು ನಾವು ನಮಗೆ ಕೆಲವೊಂದಿಷ್ಟು ದೇವ್ರು ಗೊತ್ತಿರ್ಬೋದು, ಆದರೂ ಕೆಲವು ಗೊತ್ತಿರಲಿಲ್ಲ. ಆದರೂ ಕೂಡ ಅಂಥ ದೇವರನ್ನು ಹುಡ್ಕೊಂಡೋಗಿ ನಮ್ಮೆಲ್ಲರನ್ನು ಆ ಹಿಂದ್ಬಿಟ್ಟ ನಾವು ಪ್ರೋತ್ಸಾಹದಿಂದ ಹೋದ್ವಿ. ಆದರೆ ಅವು ಕೆಲವೊಂದಿಷ್ಟು ದೇವರುಗಳನ್ನು ಕೂಡ ಆಗ ನಮ್ಮ ಕೊನೆಯ ಗಡಿ ಭಾಗದಲ್ಲಿ ಕರ್ಕೊಂಡೋಗಿ ಆ ಮೂರ್ತಿಗಳನ್ನು ತೋರಿಸಿದ್ವು. ಅದಕ್ಕೆ ಅದರದ್ದೇ ಆದಂಥ ಒಂದು ಇದರಲ್ಲಿ ಇದಕ್ಕೆ ಒಂದು ಗದಿಗೆಯನ್ನು ಕಟ್ಟಬೇಕು, ಇದನ್ನು ದೇವರ ಸ್ಥಾಪನೆಯನ್ನು ಮಾಡಬೇಕು ಮತ್ತು ಅಭಿಷೇಕ ಅನೇಕ ಇದನ್ನುಗಳನ್ನು ಕೂಡ ನಮಗೆ ಅದರದ್ದೇ ಆದಂಥ ಒಂದು ರೂಪದಲ್ಲಿ ನಮಗೆ ತೋರಿಸಿಕೊಟ್ಟವು, ಆಶೀರ್ವಾದದ ಮುಖಾಂತರ ತೋರಿಸಿಕೊಟ್ಟವು. ಮತ್ತು ಎರಡನೇ ದಿನವೂ ಕೂಡ ಮೂರನೇ ದಿನವೂ ಕೂಡ ಅದೇ ರೀತಿ ಮಧ್ಯ ಮಧ್ಯ ಊರಲ್ಲಿ ನಮ್ಮಲ್ಲಿ ಹಳೆ ಊರು ಅಂತೇಳಿ ನಮ್ಮಲ್ಲಿ ಸ್ವಲ್ಪ ಭಾಳ ಭಯ ಕಾಡ್ತಿತ್ತು. ಯಾಕಂದರೆ ಹಳೆ ಊರು ಬಿಟ್ಟು ಕೆಲವೊಂದಿಷ್ಟು ಆ ಹಳೆಯ ಜನಗಳು ಬಿಟ್ಟು ಆ ಊರನ್ನು ಬಿಟ್ಟು ಹೋಗಿದ್ರು ಅಂತ ಹೇಳಿ ನಮ್ಮಲ್ಲಿ ಭಾಳಷ್ಟು ಜನಗಳಿಗೆ ಇದು ಮಾಡಿದ್ರು. ಅಲ್ಲಿ ಭಾಳ ದುಷ್ಟಶಕ್ತಿಗಳು ಸೇರ್ಕೊಂಡಿದ್ದವು. ಅದಕ್ಕೆ ನಮ್ಮಲ್ಲಿ ನಮ್ಮ ಊರು ಯಾವುದೇ ರೀತಿ ನಾವು ಉದ್ಧಾರ ಆಗಲ್ಲ, ನಾವು ಏನೇ ಮಾಡಿದರೂ ಕೂಡ ನಾವು ಮುಂದುವರಕ್ಕಾಗಲ್ಲ ಅನ್ನೋ ಒಂದು ಏನೋ ಒಂದು ಭಯ ಭಕ್ತಿ ನಮ್ಮಲ್ಲಿ ಕಾಡ್ತಾ ಇತ್ತು. ಆದರೆ ಇವತ್ತಿನ ಒಂದು ವಾತಾವರಣ ನೋಡಿದರೆ ನಮ್ಮಲ್ಲಿ ಅದೇನೋ ಗೊತ್ತಿರಲಿಲ್ಲ. ಸುಮಾರಷ್ಟು ತೇರು ಜಾತ್ರೆ ಹಬ್ಬ ಹುಣ್ಣಿಮೆಗಳನ್ನು ಮಾಡಿದ್ರು. ಇವತ್ತಿನ ವಾತಾವರಣ ನೋಡಿಬಿಟ್ರೆ ಆ ನಮ್ಮ ಶಿವಾಲಿ ಬಸವೇಶ್ವರರು ಕಾಲಿಟ್ಟು ಬಂದ ನಂತರ ಇವತ್ತು 4-5 ಗಾಡಿ ಮುಖಾಂತರ ಜನಗಳು ಬಂದಿರೋದಂಥ ಒಂದು ಇದು ಒಂದು ದೊಡ್ಡ ಪವಾಡನೇ. ಸಾಯಂಕಾಲ ಒಂದು ಇದು ಒಂದು ಪವಾಡನ ಅನಿಸ್ಬಿಟ್ಟತ್ ನನಗಂತೂ. ಯಾಕಂದರೆ ನಾವು ಒಂದು ತೇರು ಮಾಡಬೇಕಾದ್ರೂ ಸುಮಾರು ಒಂದು 8-10 ಜನ ನಿಂತ್ಕೊಂಡಲ್ಲಿ ಆ ತೇರನ್ನ ಇದು ಮಾಡ್ತಿದ್ವಿ. ಎಳೆಯೋ ಟೈಮಿಗೆ ಬಂದು ಎಷ್ಟೋ ಜನಗಳು ಹಾಗೆ ಬಂದು ಇದನ್ನ ಮಾಡ್ಕೊಂಡು ಹಾಗೆ ನೋಡಿ ನೋಡಿ ಹೋಗ್ತಾಯಿದ್ರು. ಆದರೆ ಅದು ಏನೋ ಏನೋ ಗೊತ್ತಿಲ್ಲ, ಇವತ್ತು ಆ ಬಸವೇಶ್ವರಗಳು ಬಂದು ನಮ್ಮ ಬೀದಿ ಬೀದಿಯಲ್ಲಿ ತಿರುಗಿ ಆ 3-4 ದಿನದಿಂದನೂ ನಮ್ಮಲ್ಲಿ ಅದೇನೋ ಗೊತ್ತಿಲ್ಲ, ಆದರೆ ಅನ್ನ ಸಂತರ್ಪಣೆಯೂ ಕೂಡ ಎಲ್ಲರೂ ಒಂದು ಇದರಿಂದ ಸಂತರ್ಪಣೆಯೂ ನಡೆದೈತಿ.
4 ದಿವಸ
ಅದೇ ರೀತಿ ಮತ್ತು ಊರ ಮಧ್ಯನೂ ಕೂಡ ಕೆಲವೊಂದಿಷ್ಟು ಎಲ್ಲೋ ತಿಪ್ಪೆ ಪಪ್ಪೆ ಹೋಗೋದಿಗಿರ್ತಕ್ಕಂಥ ಆ ನಾಗದೇವತೆಗಳು ಕೂಡ ಪ್ರತ್ಯಕ್ಷವನ್ನು ಮಾಡಿದವು. ಅಂಥವನ್ನು ಕೂಡ ಅದರದ್ದೇ ಆದಂಥ ಒಂದು ರೂಪದಲ್ಲಿ ಆ ಗದಿಗೆ ಕಟ್ಟಿ ಅದನ್ನು ಸ್ಥಾಪನೆ ಮಾಡಿ ಅಭಿಷೇಕ ಪೂಜೆಗಳನ್ನು ಮಾಡುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದವು. ಅದೇ ರೀತಿ ಪ್ರತಿ ದೇವಸ್ಥಾನಗಳು ಮತ್ತು ಅಲ್ಲಿ ಇಲ್ಲಿ ಕೆಲವೊಂದಿಷ್ಟು ದುಷ್ಟಶಕ್ತಿಗಳು ಅದನ್ನು ಆ ಅರ್ಭಟ ನೋಡಿದರೆ ಇವತ್ತು ಎಂಥವರೋ ಭಯ ಬೀಳಬೇಕಿತ್ತು.
ಅಜ್ಜಾರ ಅಜ್ಜಾರು.
ಅಂಥ ಒಂದು ಪವಾಡನೇ ಅನ್ಬೇಕು. ಆ ರೀತಿ ಆ ಅರ್ಭಟ ಮಾಡಿ ಆ ಹಾಳು ಊರ ಕಡೆ ಮುಖ ಮಾಡಿ ನಿಂತ್ಕೊಂಡಿರೋಂಥ ಸನ್ನಿವೇಶಗಳನ್ನು ನೋಡಿದರೆ ನಾವು ಅದು ನಮಗೂ ಇತ್ತು ಅದು ಮೊದಲಿಂದನ. ಯಾಕಂದರೆ ಇದು ಹಳೆ ಊರು, ಏನೋ ದುಷ್ಟಶಕ್ತಿಗಳು ಭಾಳಷ್ಟು ಇದಾವೆ ಅನ್ನೋದು. ಆದರೂ ಕೂಡ ಅದೇ ರೀತಿ ಅದರದ್ದೇ ಆದಂಥ ಒಂದು ಪವಾಡದ ಮುಖಾಂತರ ಆ ದುಷ್ಟಶಕ್ತಿಗಳನ್ನು ಕೂಡ ಹೊಡೆದು ಓಡಿಸಿದವು ಅನ್ನೋದು ಇವತ್ತು ನಮಗೆ ಕಂಡು ಬಂತು. ಅದೇ ರೀತಿ ಪ್ರತಿ ಮನೆ ಮನೆಯಲ್ಲಿ ಹೋಗೋಕ್ಕಾಗಲಿಲ್ಲ, ಆದರೂ ಕೂಡ ಪ್ರತಿ ಕೇರಿಯಲ್ಲೂ ಕೂಡ ಹೋಗಿ ಆ ದುಷ್ಟಶಕ್ತಿಗಳು ಮತ್ತು ದೇವಾನ್ ದೇವತೆಗಳು ಕೂಡ ಆಶೀರ್ವದಿಸಿ ತಮ್ಮೆಲ್ಲವನ್ನು ಎಲ್ಲರೂ ಭಾಳ ಅದ್ಧೂರಿಯಾಗಿ ಈ ಶಿವಾಲಿ ಬಸವೇಶ್ವರನ ಅಂದರೆ ಇವತ್ತೆಂದು ನಮ್ಮಲ್ಲಿ ಕಂಡಿರಲಿಲ್ಲ ಇಂಥ ಒಂದು ಸನ್ನಿವೇಶ ಅದು. ಅಂಥ ಒಂದು ಈ ಬಸವೇಶ್ವರ ನಮ್ಮಲ್ಲಿ ಕಾಲಿಟ್ಟ ಭಾಳಷ್ಟು ಜನನ ತೃಪ್ತಿಪಡಿಸೈತಿ. ಆದರೆ ಯಾಕಂದರೆ 4 ದಿನದಿಂದ ನಮ್ಮಲ್ಲಿ ಈ ಸರಾಯಿ ಅನ್ನೋದನ್ನು 4 ದಿನ ನಾವು ನಿಷೇಧ ಮಾಡಿದ್ವಿ. ಅದೇ ರೀತಿ ಎಲ್ಲರೂ ನಡ್ಕೊಂಡ್ರು. ಆ ಬಸವೇಶ್ವರಂಗೆ ನಾವು ಅತಿ ಇದು ಮಾಡಬಾರ್ದು ಅನ್ನೋದ್ರಿಂದ ಆ ಮದ್ಯಪಾನನೂ ಕೂಡ ಬಿಟ್ಟು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅದೇ ರೀತಿ ನಮಗೆ ಇವತ್ತು ಇಲ್ಲಿ ಈ ಗ್ರಾಮಕ್ಕೆ ನಾವು ಬರಬೇಕಾದ್ರೂ ಕೂಡ ಸಾಯಂಕಾಲ ಜನ ಬರ್ತಾರೋ ಇಲ್ಲೋ, ಎಲ್ಲಿ ನಾವು ಯಜಮಾನ್ರು ಹೋಗ್ಬೇಕು ಅಲ್ಲ ಅಂತ ಮಠದಲ್ಲಿದ್ವಿ. ಇವತ್ತು ಆ ಪ್ರತಿಯೊಬ್ಬರು ಆ ಸಣ್ಣ ಮಕ್ಕಳ ಸಮೇತ ಏನು ಬೇಕಾದ ಹೋಗ್ಲಿ, ಸುನಾಮಿನ ಬರಲಿ, ಇವೆಲ್ಲ ನಾವು ಆ ಮಠಕ್ಕೆ ಬರಬೇಕು ಅನ್ನೋವಂಥ ಆ ಭಾವನೆ ನೋಡಿ ಸಾಯಂಕಾಲ ಭಾಳಷ್ಟು ಇದು ಅನಿಸ್ಬಿಡ್ತು. ಯಾಕಂದ್ರೆ ಯಾವತ್ತೂ ಕಂಡರ್ಲಿದ್ದಂಥ ಒಂದು ಘಟನೆ ನಮ್ಮಲ್ಲಿ ನಡೀತು. ಅದರಿಂದ ಇದೇನೋ ಒಂದು ಪವಾಡನೆ ಅನ್ನಿಸ್ತು ನಮ್ಮಲ್ಲಿ. ಆ ಶಿವಾಲಿ ಬಸವೇಶ್ವರಗಳು ಮೂಕಪ್ಪ ಸ್ವಾಮಿಗಳು ನಮ್ಮ Inaam muttalli ಗ್ರಾಮಕ್ಕೆ ಕಾಲಿಟ್ಟ ಏನೋ ಒಂದು ಗಳಿಗೆನೇ ಅನ್ಬೇಕು. ಏನೋ ಇದರಿಂದ ನಮ್ಮೂರು ಏನೋ ಒಂದು ಹೊಸ ಒಂದು ಇದನ್ನು ಕಂಡಂಗಾಯ್ತು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಯಾರು.